ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮನೇಲಿ ಪಿತೃ ಪಕ್ಷ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಸೊ ನಾವು ಯಾವ ರೀತಿ ಎಲ್ಲ ಹಬ್ಬನ ಮಾಡ್ತೀವಿ, ಏನೆಲ್ಲ ಅಡುಗೆನ ಮಾಡ್ತೀವಿ ಅನ್ನೋ ವಿಡಿಯೋನ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸಿ ಟಿಫನ್ ಎಲ್ಲ ಆದಮೇಲೆ ನಾವು ಸ್ನಾನ ಮುಗಿಸಿ ಅಡುಗೆಗೆ ರೆಡಿ ಆಗಬೇಕು. ಸೊ ಇಲ್ಲಿ ನಾನು ನನ್ನ ಹಳೆ ಇಯರಿಂಗ್ಸ್ನ ತೆಗ್ದು ಈ ಇಯರಿಂಗ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ. ಇದು ಒಂದು ಗ್ರಾಮ್ ಇದೆ. ನಂತರ ನಾನಿಲ್ಲಿ ನಮ್ಮ ಅಮ್ಮಂದು ಸ್ವಲ್ಪ ಗುಂಡುಗಳಿತ್ತು, ಅದನ್ನೆಲ್ಲ ಸೇರಿಸಿ ಈ ರೀತಿ ಸರನ ಮಾಡ್ಕೊಂಡಿದ್ದೆ. ಈ ರೀತಿ ಸಿಂಪಲ್ಲಾಗಿ ಡೈಲಿ ಹಾಕ್ಕೊಳ್ಬೋದು. ಇದು ತುಂಬ ಲೈಟ್ ವೆಯ್ಟಾಗಿ ತುಂಬಾ ಚೆನ್ನಾಗಿದೆ. ಮತ್ತು ಈ ಡಾಲರ್ ಬಂದು ಋತ್ವಿಕ್ ಸರದ ಡಾಲರ್ನ ಹಾಕ್ಕೊಂಡಿದ್ದೀನಿ. ಅವನಿಗೆ ಆಂಜನೇಯ ಡಾಲರ್ನ ಹಾಕಿದ್ದೀನಿ. ಸೊ ಈ ಡಾಲರಿಂದ ಈ ರೀತಿ ಒಂದು ಡೈಲಿ ಯೂಸಿಗೆ ಅಂತ ಒಂದು ಸರನ ಮಾಡ್ಕೊಂಡಿದ್ದೀನಿ. ಈ ಸರನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಜಾಸ್ತಿ ಮೇಕಪ್ ಎಲ್ಲ ಏನೂ ಇಲ್ಲ, ಅಡುಗೆ ಮಾಡೋದಲ್ವ.
ನಾವು ಪಿತೃ ಪಕ್ಷ ಹಬ್ಬಕ್ಕೆ ವೆಜಿಟೇಬಲ್ ಅಂದರೆ ಸಿಹಿ ಅಡುಗೆನ ಮಾಡ್ತೀವಿ, ಖಾರ ಅಡುಗೆ ಮಾಡಲ್ಲ. ಯೂಶ್ವಲಿ ಪಿತೃ ಪಕ್ಷ ಅಂದ್ರೇ ನಾನ್ ವೆಜ್ ಅಂತ ಅಂದ್ಕೊಳ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಮೊದಲಿಂದನೂ ಇವರು ಸಿಹಿ ಅಡುಗೆನೇ ಮಾಡ್ಕೊಂಡು ಬಂದಿದ್ದಂತೆ. ಸೊ ಹಾಗಾಗಿ ಎಲ್ಲ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಳ್ತಾ ಇದ್ವಿ. ನಂತರ ಇಲ್ಲಿ ನಾನು ಒಲೆಗೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಡುಗೆಗಳು ತುಂಬ ಬೇಗನೆ ಆಗಲಿ ಮತ್ತು ಏನೂ ಹಾಳಾಗದೇ ಇರಲಿ, ಬೇಗ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಗಲಿ ಅಂತ ಮೊದಲಿಗೆ ಏನೇ ಒಂದು ಅಡುಗೆನ ಸ್ಟಾರ್ಟ್ ಮಾಡಬೇಕಂದ್ರೂ ಫಸ್ಟು ಒಲೆಗೆ ಪೂಜೆನ ಮಾಡಿ ನಂತರ ನಾವು ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಸಿಲಿ ಆಲ್ಮೋಸ್ಟ್ ಎಲ್ಲ ತರಕಾರಿಗಳು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಾಯಿತು. ಈಗ ನಾವು ಕರ್ಗಡುಬಿಗೆ ಬೇಳೆನ ಬೇಯೋದಕ್ಕೆ ಹಾಕಬೇಕು. ಸೊ ಅದಕ್ಕೆ ಇಲ್ಲಿ ನೀರನ್ನ ಕುದಿಯೋದಕ್ಕೆ ಅಂತ ಇಟ್ಕೊಳ್ತೀನಿ. ಫಸ್ಟು ಪಾತ್ರೆಯಲ್ಲಿ ಎಷ್ಟು ಬೇಕು ಬೇಳೆ ಬೇಯೋಕ್ಕೆ ಅಂತ ನೀರನ್ನ ಕುದಿಯೋದಕ್ಕೆ ಇಟ್ಕೊಳ್ತೀನಿ.
ತರಕಾರಿಗಳನ್ನೆಲ್ಲ ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ಮೊದಲು ಬೇಯುವಂಥ ತರಕಾರಿಗಳು ಸ್ವಲ್ಪ ಬೇಗ ಬೇಯುವಂಥದ್ದು. ಇಲ್ಲಿ ಮುಳುಗಾಯಿ ಮತ್ತು ಆಲೂಗೆಡ್ಡೆ ಅವೆಲ್ಲ ಸ್ವಲ್ಪ ಬೇಗ ಬೇಯುತ್ತಲ್ಲ, ಸೊ ಅದನ್ನು ಸಪ್ರೇಟಾಗಿ ಇಟ್ಕೊಂಡಿರೋದು. ಮಾಮೂಲಿ ತರಕಾರಿಗಳನ್ನ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಅಲ್ಲಲ್ಲೇ ಹಳಟಿಕೆಗಳಿತ್ತಲ್ಲ, ಅದನ್ನೆಲ್ಲ ಫಸ್ಟ್ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಫುಲ್ ಎಲ್ಲ ಕಸಗಳನ್ನೆಲ್ಲ ತುಂಬಿಕೊಂಡು ಪಾತ್ರೆಗಳೆಲ್ಲ ಒಂದು ಸೈಡಲ್ಲೇ ನಾವು ನೀಟಾಗಿ ಇಟ್ಕೊಂಡ್ರೆ ಅಲ್ಲಿ ನಮಗೆ ಓಡಾಡೋಕ್ಕೂ ಜಾಗನೂ ಚೆನ್ನಾಗಿ ಸಿಗುತ್ತೆ. ಸೊ ಯಾವುದು ಐಟಮ್ಗಳು ಬೇಕು ಅನ್ನೋದು ಕೂಡ ಬೇಗನೆ ಸಿಗುತ್ತೆ. ಈವನ್ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಪ್ರತಿಯೊಂದು ಎಲ್ಲನೂ ರೆಡಿಯಾಗಿದೆ. ಇನ್ನೇನು ಒಲೆ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋದು ಒಂದೇ. ಅಡುಗೆಗಳೆಲ್ಲ ಬೇಗ ಬೇಗನೆ ಆಗಿಬಿಡುತ್ತೆ. ಆದರೆ ಕರ್ಗಡುಬು ಉಜ್ಜೋದು ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಿ ಕರ್ಗಡುಬು ಮಾಡೋದಕ್ಕೆ ಆಮೇಲೆ ಅಡುಗೆಗೆ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಅಕ್ಕಪಕ್ಕದ ಜನಗಳು ಹಾಗೆ ರಿಲೇಟಿವ್ಗಳೆಲ್ಲ ಬರ್ತಾರೆ. ಆದರೂ ನಮ್ಮ ಮನೆ ಕೆಲಸಗಳನ್ನ ನಾವು ಅವ್ರು ಬರೋವರೆಗೂ ವೆಯ್ಟ್ ಮಾಡೋದಕ್ಕಿಂತ ಯಾವ್ದ್ಯಾವುದು ಆಗುತ್ತೆ ಅನ್ನೋದನ್ನು ನಾವು ಬೇಗ ಬೇಗ ಮಾಡ್ಕೊಳ್ತೀವಿ. ಇಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ನಾನು ತರಕಾರಿಗಳನ್ನ ಬೇಯೋದಕ್ಕೆ ಹಾಕ್ಕೊಳ್ತೀನಿ. ಒಬ್ಬೊಬ್ಬರೇ ಬರ್ತಾರೆ, ಕಾಯಿ ತುರ್ಕೊಡೋಕ್ಕಾಗಿರ್ಬೋದು, ಏನಾದರೂ ಹೆಚ್ಕೊಡೋಕ್ಕಾಗಿರ್ಬೋದು.
ಮಧ್ಯಾಹ್ನ ಮೇಲೆ ಜನ ಬರೋದು ಜಾಸ್ತಿ. ಕರ್ಗಡುಬುಗಳನ್ನ ಉಜ್ಜೋಕೆ ತುಂಬ ಟೈಮ್ ಬೇಕಲ್ವ, ತುಂಬ ಇರುತ್ತೆ ಅದು, ಒಬ್ಬರ ಕೈಯಿಂದ ಸಾಧ್ಯ ಆಗಲ್ಲ. ಸೊ ಸುಮಾರು ಜನ ಬರ್ತಾರೆ. ಆ್ಯಂಡ್ ಅವ್ರ ಮನೆಗಳಲ್ಲಿ ಇದ್ದಾಗ ಕೂಡ ನಾವು ಕೂಡ ಹೋಗಿ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಬರ್ತೀವಿ. ಸೊ ಇಲ್ಲಿನ ಪದ್ಧತಿ ಹಾಗೆ. ಇವಾಗ ನಾನು ಪಲ್ಯಕ್ಕೆ ಬೇಕಾಗಿದ್ದು ಮಸಾಲೆನ ರೆಡಿ ಮಾಡಿಕೊಂಡ್ರೆ ತರಕಾರಿ ಬೇಯೋ ಅಷ್ಟೊತ್ತಿಗೆ ನಾನು ಅದು ರುಬ್ಕೊಂಡು ಬಂದರೆ ತರಕಾರಿ ಪಲ್ಯಕ್ಕೆ ಸರಿಯಾಗುತ್ತೆ ಅಂತ ತರಕಾರಿನ ಬೇಯೋಕ್ಕೆ ಹಾಕಿಲ್ಲ. ಸೊ ಅದನ್ನು ಮಸಾಲೆ ಫಸ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಕೊಬ್ಬರಿನ ತುರಿಯೋದಕ್ಕೆ ಕಾಯಿನ ಒಡ್ಕೊಳ್ತಿದ್ದೆ. ಅಷ್ಟರೊಳಗೆ ನಮ್ಮನೆ ಎದುರುಗಡೆ ಮನೆ ಒಬ್ಬರು ಬಂದರು ಕಾಯಿ ತುರಿಯೋಕ್ಕೆ. ಸೊ ಅವರು ನಾನು ಸೇರಿ ಇಬ್ಬರು ಕಾಯಿನ ತುರ್ಕೊಂಡ್ವಿ. ಸೊ ಒಂದು ಏಳೆಂಟು ಕಾಯಿನ ಎಲ್ಲ ತುರಿದು ಇಟ್ಕೊಂಡ್ವಿ, ಸಾರಿಗೆ, ಚಿತ್ರಾನ್ನಕ್ಕೆ ಎಲ್ಲದಕ್ಕೂ ಬರುತ್ತೆ. ಆಮೇಲೆ ಬೇಕಾದರೆ ಒಡ್ಕೊಂಡು ತುರ್ಕೊಳ್ಳೋಣ ಅಂತ ಇಬ್ಬರು ಹಾಗೆ ಮಾತಾಡ್ಕೊತ ಕಾಯಿನ ತುರಿದ್ವಿ. ನೆಕ್ಸ್ಟ್ ಅಷ್ಟೊತ್ತಿಗೆ ನಮ್ಮ ಅತ್ತೆ ಸ್ವಲ್ಪ ಎಲ್ಲೋ ಹೋಗಿದ್ದರು. ಅವರು ಬಂದು ಇನ್ನೊಂದು ಸ್ವಲ್ಪ ಮುಳುಗಾಯಿನ ತೊಗೊಂಡು ಬಂದಿದ್ದರು. ಅದನ್ನು ಇನ್ನೊಂದು ಸ್ವಲ್ಪ ಪಲ್ಯ ಜಾಸ್ತಿ ಬೇಕು, ಯಾಕಂದರೆ ತುಂಬ ಜನ ಊಟಕ್ಕೆ ಬರ್ತಾರಲ್ವ, ಸೊ ಹಾಗಾಗಿ ಪಲ್ಯ ಸ್ವಲ್ಪ ಜಾಸ್ತಿ ಬೇಕು ಅಂತ ಇನ್ನೊಂದು ಸ್ವಲ್ಪ ಮುಳುಗಾಯಿನ ತರಿಸಿ ಅದನ್ನು ಹೆಚ್ಚುತ್ತಾಯಿದ್ರು. ನಾನೀಗ ನೀರು ಕುದೀತು, ನಾನಿಲ್ಲಿ ಬೇಳೆನ ಹಾಕ್ತಾಯಿದ್ದೀನಿ. ನಾವು ಒಂದು ಮೂರು ಕೆ ಜಿ ಬೇಳೆನ ಹಾಕಿದ್ದೀವಿ. ಸುಮಾರಷ್ಟು ಕರ್ಗಡುಬು ಆಗುತ್ತೆ.
ಮೊದಲು ಬೇಳೆನ ಬೇಯಿಸಿಟ್ಕೊಂಡ್ಬಿಟ್ರೆ ಕೆಲಸ ಅರ್ಧ ಆದಂಗೆ. ಸೊ ಈಗ ಬೇಳೆ ಆದಮೇಲೆ ನೆಕ್ಸ್ಟ್ ನಾನಿಲ್ಲಿ ತರಕಾರಿಗಳನ್ನ ಒಗ್ಗರಣೆ ಹಾಕ್ತೀನಿ. ತರಕಾರಿ ಬೇಯೋ ಅಷ್ಟೊತ್ತಿಗೆ ನಾನು ಮಸಾಲೆನ ರುಬ್ಕೊಂಡು ಬಂದುಬಿಡ್ತೀನಿ. ಅಷ್ಟೊತ್ತಿಗೆ ಪಲ್ಯ ಕೂಡ ಬೇಗ ರೆಡಿಯಾಗುತ್ತೆ. ಇಲ್ಲಿ ಪಲ್ಯ ಫಸ್ಟ್ ರೆಡಿ ಆಗಿಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಬೇಳೆ ಬೇಯಿ ಬೆಂದು ಅದನ್ನು ಬಸ್ತಿಟ್ಕೊಬೇಕು. ಸೊ ಇನ್ನು ಉಳಿದಿದ್ದೆಲ್ಲ ಸಣ್ಣ ಪುಟ್ಟ ಕೋಸಂಬರಿ, ಚಿತ್ರಾನ್ನ ಅದೆಲ್ಲ ಬೇಗ ಬೇಗ ಆಗೋಗ್ಬಿಡುತ್ತೆ. ಲಾಸ್ಟ್ ಆಮೇಲೆ ಸುಮಾರು ಜನ ಬರ್ತಾರಲ್ವ, ಎಲ್ಲರೂ ಮಾಡ್ಕೊಳೋ ಅಷ್ಟೊತ್ತಿಗೆ ಬೇಗನೆ ಅಡುಗೆ ಮುಗ್ದೋಗ್ಬಿಡುತ್ತೆ. ನಾನ್ ವೆಜ್ ಅಡುಗೆಗಿಂತ ಸಿಹಿ ಅಡುಗೆ ಮಾಡೋದೇ ಸ್ವಲ್ಪ ಲೇಟ್ ಆಗೋದು, ಯಾಕೆಂದರೆ ಸುಮಾರಷ್ಟು ವೆರೈಟೀಸ್ ಇರುತ್ತೆ. ನಾನ್ ವೆಜ್ಗಿಂತ ಸಿಹಿಯಲ್ಲೇ ಸುಮಾರಷ್ಟು ವೆರೈಟೀಸ್ಗಳು ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವಿಲ್ಲಿ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಒಂದು ಹತ್ತು ಗಂಟೆ ಹಂಗೆ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬೇಗನೆ ಮುಗಿದ್ರೆ ಆಮೇಲೆ ಪೂಜೆಗಳಿಗೆ ಜೋಡಿಸೋದು ಮತ್ತು ಇಲ್ಲಿ ಐಟಮ್ಗಳನ್ನೆಲ್ಲ ನೀಟಾಗೆಲ್ಲ ಜೋಡಿಸೋ ಅಷ್ಟೊತ್ತಿಗೆ ಸ್ವಲ್ಪ ಫ್ರೀ ಆಗುತ್ತೆ. ಇಲ್ಲ ಅಡುಗೆನೇ ಲೇಟ್ ಆಗಿಬಿಟ್ರೆ ನೆಕ್ಸ್ಟು ಪೂಜೆ ಜೋಡಿಸಿ ಅರ್ಜೆಂಟ್ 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 ಆಗಿಬಿಡುತ್ತೆ. ಸ್ವಲ್ಪ ಫ್ರೀಯಾಗಿರಲಿ ಅಂತ ನಾನು ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಎಲ್ಲರೂ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಅವರು ಕೂಡ ಬಂದು ತುಂಬಾ ಕೆಲಸಗಳನ್ನ ಮಾಡಿಕೊಟ್ರು. ಸೊ ಹಾಗಾಗಿ ಬೇಗನೆ ಆಗೋಗ್ಬಿಡ್ತು. ಈಗ ತರಕಾರಿ ಫಸ್ಟ್ ಒಂದು ಸಲ ಒಗ್ಗರಣೆ ಹಾಕ್ಕೊಬೇಕು. ಸುಮಾ ಮೊದಲೆಲ್ಲ ನಮಗೆ ಇಷ್ಟೊಂದೆಲ್ಲ ಅಡುಗೆ ಮಾಡೋಕ್ಕೆ ನಾವು ಹೋಗ್ತಾನೆ ಇರಲಿಲ್ಲ. ಬಟ್ ಇವಾಗ ನಾವೇ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಇದೆ. ಒಂದು ಎಷ್ಟು ಜಾಸ್ತಿ ಜನ ಅಡುಗೆ ಆದರೂ ಮಾಡ್ತೀವಿ, ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ಬಂದಿದೆ ಇವಾಗ. ಸೊ ನಾನು ನಮ್ಮ ಅಕ್ಕನೇ ಸೇರಿ ಅಡುಗೆನೇ ಮಾಡಿಬಿಡ್ತೀವಿ.
ಆಲ್ಮೋಸ್ಟ್ ಎಲ್ಲನೂ ಆಯಿತು. ಅವ್ರು ಕೂಡ ಸ್ನಾನ ಮಾಡಿ ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಅಷ್ಟರೊಳಗೆ ನಾನಿಲ್ಲಿ ನೀರು ಬೇಳೆ ಬೇಯೋದಕ್ಕಿಟ್ಟು ಮತ್ತು ತರಕಾರಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ಅವ್ರು ಬರ್ತಾರೆ. ಬೇಳೆ ಬೆಂದಿದೆ, ಇದನ್ನು ನಾವು ಬಸ್ಕೊಳ್ಬೇಕು. ನಮ್ಮ ಹತ್ರ ಅಷ್ಟು ದೊಡ್ಡದೆಲ್ಲ ಏನೂ ಇಲ್ಲ. ಸೊ ಹಾಗಾಗಿ ಇಲ್ಲಿ ಫಸ್ಟು ನಾವು ಅದು ಮೇಲಿರೋ ನೀರನ್ನು ಹಾಗೆ ಒಂದು ಪಾತ್ರೆಗೆ ಡಿಪ್ ಮಾಡಿಕೊಂಡು ನೆಕ್ಸ್ಟು ಈ ಥರ ನಾವು ಮನೆಯಲ್ಲೇ ಸೊಪ್ಪು ಮಾಡೋಕ್ಕೆ ಸೋಸೋದಿರುತ್ತಲ್ಲ, ಅದರಿಂದ ಸ್ವಲ್ಪ ಸ್ವಲ್ಪ ತೆಗೆದು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಬೇಳೆ ಕರೆಕ್ಟಾಗಿ ಹದವಾಗಿ ಬೆಂದು ಮತ್ತು ಹಿಟ್ಟು ಕರೆಕ್ಟಾಗಿ ಹದವಾಗಿ ಕಲಸಿದ್ರೆ ಕರ್ಗಡುಬಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸಲ ಕರ್ಗಡುಬು ತುಂಬಾ ಚೆನ್ನಾಗಿತ್ತು, ತುಂಬಾ ತುಂಬ ಟೇಸ್ಟಿಯಾಗಿತ್ತು ಮತ್ತು ಸಾಫ್ಟಾಗಿತ್ತು. ನಾನಂತೂ ಸುಮಾರಷ್ಟು ತಿಂದಿದ್ದೀನಿ. ಈಗ ಎಲ್ಲ ಬೇಳೆಗಳನ್ನೆಲ್ಲ ನೀಟಾಗಿ ಬಸ್ದಿಟ್ಕೊಂಡ್ರೆ ಆ ಕಟ್ಟಿಗೆ ಒಗ್ಗರಣೆ ಸಾಂಬಾರಿಗೆ ಏನು ಬೇಕು ಮಸಾಲೆ ರುಬ್ಕೊಂಬಂದು ಅದಕ್ಕೆ ಹಾಕಿ ಸಾಂಬಾರು ಬೇಯ ಕುದಿಯೋಕೆ ಇಟ್ಟರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸಾಂಬಾರಿಗೆ ಏನೆಲ್ಲ ನಾವು ಮಸಾಲೆ ಹಾಕ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಎಲ್ಲರಿಗೂ ಸಾಮಾನ್ಯವಾಗಿ ಹೋಳಿಗೆ ಸಾರು ಮಾಡೋದು ಹೇಗೆ ಅಂತ ಗೊತ್ತಿರುತ್ತೆ, ಬಟ್ ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಪ್ಲೇಟ್ ಇಟ್ಟಿದ್ದೀನಲ್ಲ, ಪ್ಲೇಟ್ ತುಂಬ ಈರುಳ್ಳಿನ ಕಟ್ ಮಾಡಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀವಿ. ಸೊ ಅದು ಫ್ರೈ ಆಗೋವರೆಗೂ ಕೋಸಂಬರಿಗೆ ಹೆಸರು ಬೇಳೆನ ನೆನೆಸಿಟ್ಟಿದ್ದೆ.
ಹಾಯ್ ಫ್ರೆಂಡ್ಸ್, ನಾನು ನನ್ನ ಮಗ ಇಬ್ಬರು ಬಾರಿ ಅಡುಗೆ ಮಾಡ್ತಿದ್ದೀವಿ. ನೋಡ್ರಿ ಸಾಂಬಾರ್ ನೋಡ್ರಿ, ಊರು ಕಾವೇರಿ ಅಷ್ಟೇ ಅಲ್ಲ, ನಾವು ಅಡುಗೆ ಮಾಡ್ತಾ ಇದ್ದೀವಿ. ನನ್ನ ಮಗನೂ ಭಾರಿ ಹೆಲ್ಪ್ ಮಾಡ್ತಿದ್ದಾನೆ. ಚೂರು ಮಗ ತೋರ್ಸು ಮಗ.
ಈ ರೀತಿ ಎಲ್ಲರೂ ಸೇರಿ ಖುಷಿ ಖುಷಿಯಿಂದ ಹಬ್ಬದ ಅಡುಗೆ ಮಾಡಿದ್ರೆ ಒಂಥರ ಖುಷಿ ಇರುತ್ತೆ. ಹಾಗೆ ನಾನು ಇಲ್ಲಿ ಬೇಗ ಹೋಗಿ ತಲೆ ಬಾಚ್ಕೊಂಡು ಸ್ವಲ್ಪ ನೀಟಾಗಿ ಬಂದೆ. ಯಾಕಂದರೆ ಆ ಥರ ತುರ್ಬು ಹಾಕ್ಕೊಂಡಿರ್ತೀನಿ, ಈಗ ಜನಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಅದಕ್ಕೆ ಸ್ವಲ್ಪ ನೀಟಾಗಿರೋಣ ಅಂತ ಫಸ್ಟು ತಲೆ ಬಾಚ್ಕೊಂಡು ಬಂದೆ. ಈಗ ನಾನು ಖಾರಕ್ಕೆ ಏನೆಲ್ಲ ಹಾಕಿದ್ದೀವಿ ಅಂತ ಹೇಳ್ತೀನಿ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅದು, ಹಾಗೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪುಡಿ, ಖಾರದ ಪುಡಿ, ಮಸಾಲೆ, ಹಾಗೆ ಸಾಸಿವೆ, ಜೀರಿಗೆ, ಮೆಂತ್ಯ, ಉದ್ದಿನಬೇಳೆ ಅದನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿರೋದು. ಇದಿಷ್ಟನ್ನು ಹಾಕಿ ಮಿಕ್ಸಿಲಿ ರುಬ್ಕೊಂಡು ಬೇಳೆ ಬೇಯಿಸಿದ ಕಟ್ಟಿಗೆ ಹಾಕಿದರೆ ಹೋಳಿಗೆ ಸಾರು ರೆಡಿ ಇರುತ್ತೆ. ತುಂಬಾ ಚೆನ್ನಾಗಾಗಿತ್ತು ಹೋಳಿಗೆ ಸಾರು. ಆ್ಯಂಡ್ ಹೋಳಿಗೆ ಸಾರು ತುಂಬ ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪನೇ ಕೊಬ್ಬರಿನ ಸೇರಿಸಿ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಸ್ಮೈಲ್.
ಏಯ್ ಗುಂಡ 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 ಹಿಡ್ಕೊಳ್ಳಿ.
ಶೂಟಿಂಗ್ ಮಾಡ್ತಾಳೆ, ಶೂಟಿಂಗ್.
ಓಯ್ ಕೋಸಂಬರಿಗೆ ಹಸಿರು ಇದು ಹಾಕ್ಕೊಬರೋ ಮೆಣಸಿನ್ಕಾಯಿ.
ಈಗಲೇ ಬೇಡ ಕಣಜ್ಜಿ, ಲಾಸ್ಟ್. ಅಲ್ಲ, ಅದು
ಇಲ್ಲ, ಉಪ್ಪು ಇದು ಅರ್ಧಕ್ಕೆ ಏನು
ಅದು ಉಪ್ಪು ಹಾಕಿಡು ಸಾಕು, ನೀರು ಬಿಡ್ಕಂತಿತ್ತೆ.
ಬೇಡ, ಈಗ ಬೇಡ. ನೀವು ಕಲಿಸ್ತೀರಲ್ಲ, ಉಪ್ಪು ಹಾಕಿ ಹಿಂಡಿ ಹಾಕ್ಬಿಡಿ. ಓಟಿ ಇದಾಕಿ
ಮೊಸರು, ಹೆಸರುಬೇಳೆ, ಇವು ಕೊಬ್ಬರಿ, ಖಾರ ಎಲ್ಲ ಕಲ್ಸಿಟ್ಲಾಕ ಕಡಿಕೆ.
ಕೊನೆಗೆ.
ಈಗೆಲ್ಲ ಒಬ್ಬೊಬ್ಬರೇ ಜನ ಬಂದು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಈ ಅಜ್ಜಿ ಬಂದು ಎಲ್ಲ ಸೌತೆಕಾಯಿನೆಲ್ಲ ಹೆಚ್ಚಿಕೊಟ್ರು. ಆ್ಯಂಡ್ ಈಗ ಕರ್ಗಡ್ಬನ್ನ ಉಜ್ಜೋಕ್ಕೆ ಕೂತಿದ್ದಾರೆ. ಆಲ್ಮೋಸ್ಟ್ ಆಲ್ ಅಡುಗೆ ಎಲ್ಲ ಮುಗೀತು. ಇನ್ನು ಸ್ವಲ್ಪ ಚಿತ್ರಾನ್ನಕ್ಕೇನೋ ಒಗ್ಗರಣೆ ಹಾಕ್ತಾಯಿದ್ರು. ಎಲ್ಲ ಕರ್ಗಡ್ಬು ಉಜ್ಜೋದಕ್ಕೆ ಅಂತ ಕೂತ್ಕೊಂಡಿದ್ದಾರೆ. ನಾನು ಅಡುಗೆ ಮನೇಲೆಲ್ಲ ಕ್ಲೀನ್ ಮಾಡಿಟ್ಟು ಈ ಕಡೆ ಬಂದೆ. ಅವ್ರು ಹೇಳಿದ್ದೆಲ್ಲ ತಂದು ಕೊಡೋದು ಅದು ಇದನ್ನು ಮಾಡ್ತಾಯಿದ್ವಿ. ಸೊ ಹೀಗೆ ಅಡುಗೆ ಒಂದು ಐದು ಐದೂವರೆ ಒಳಗೆ ಮುಗ್ದುಬಿಡ್ತು. ಇನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾವು ವಾರನ ಮಾಡಿ ಅಲ್ಲಿ ಎಡೆ ಹಾಕ್ತೀವಿ. ಇಲ್ಲಿ ನಮ್ಮ ಮನೆಯಲ್ಲಿ ಮೊದಲು ದೇವ್ರ ಮನೆಯಲ್ಲಿ ಎಡೆ ಹಾಕಿ ಪೂಜೆ ಮಾಡಿ ನಂತರ ಹಿರಿಯರಿಗೆ ಎಡೆ ಹಾಕಿ ಪೂಜೆ ಮಾಡೋ ಪದ್ಧತಿ ಇದೆ. ಆ್ಯಂಡ್ ಇನ್ನೊಂದು ವಿಷಯ ಬಂದು ಇವಾಗ ಇವಾಗ ಅದು ರೀಸೆಂಟಾಗಿ ಹೇಳ್ತಾ ಇರೋದು, ಹಿರಿಯರ ಹಬ್ಬದ ದಿನ ಹೊರಗಡೆ ರಂಗೋಲಿ ಹಾಕಬಾರ್ದು, ಹಾಗೆ ಗಂಟೆನ ಬಾರಿಸಿ ಪೂಜೆ ಮಾಡಬಾರ್ದು ಅಂತ. ಬಟ್ ಅದು ಇವಾಗ ಪದ್ಧತಿ ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಇದನ್ನು ಇವಾಗ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಇದನ್ನು ನಾವು ನಮ್ಮ ಅಪ್ ಅತ್ತೆ ಮಾವನಿಗೆ ಹೇಳಿದ್ರೆ ಅವ್ರು ಅದನ್ನು ಕೇಳಲ್ಲ. ಯಾಕಂದರೆ ನಾವು ಅವಾಗಿಂದ ಇದನ್ನೇ ಮಾಡ್ಕೊಂಡು ಬಂದಿರೋದು, ನೀವೇನು ದೊಡ್ಡ ದೊಡ್ಡೋರಾ ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರು ಹೇಗೆ ನಡ್ಸ್ಕೊಂಡು ಬಂದಿದ್ದಾರೋ ಅದೇ ಪದ್ಧತಿಲಿ ನಾವಿವತ್ತು ಹಾಗೇ ಮಾಡ್ಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ನಾವು ಕೂಡ ಅವ್ರು ಹೇಗೆ ಮಾಡ್ಕೊಂಡು ಬಂದಿದ್ದಾರೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು, ಹೋಗಬೇಕು. ಇಲ್ಲಾಂದರೆ ನಮಗೆ ಕಷ್ಟ ಆಗುತ್ತೆ. ಇಲ್ಲೆಲ್ಲರೂ ಕರ್ಗಡ್ನ ಉಜ್ತಾ ಇದ್ದಾರೆ. ಹಾಗೆ ನಮ್ಮನೆ ಮಹಾರಾಣಿ ಕೂಡ ಕರ್ಗಡ್ನ ಉಜ್ತಾ ಇದ್ದಾರೆ. ಅವರು ಸುಮಾರಷ್ಟು ಉಜ್ಜಿ ಪಾಪ ತುಂಬಾ ಸಾಕಾಗಿದ್ದಾರೆ. ಇದರಿಂದ ತುಂಬಾ ಕಣ್ಣಸ್ರಾಗಿ ರಾತ್ರಿ ಎಲ್ಲ ಸುಮಾರು ಹತ್ತಿದಾರಂತೆ. ಮಕ್ಕಳಿಗೆ ಬೇಗನೆ ಕಣ್ಣಸ್ರ ಆಗ್ಬಿಡುತ್ತೆ. ಅವ್ರು ಮಾಡೋ ಆ್ಯಕ್ಟಿವಿಟೀಸ್ಗಳು ಜನಕ್ಕೆ ಒಂಥರ ಖುಷಿ ಕೊಟ್ಟರು ಅವರಿಗೆ ಬೇಗನೆ ಕಣ್ಣಿಗೆ ಇದಾಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಆಲ್ ಅಡುಗೆ ಎಲ್ಲ ಮುಗೀತು. ನೆಕ್ಸ್ಟು ಕೆಳಗಡೆ ಹೋಗಿ ಅಲ್ಲಿ ದೇವರಿಗೆ ಏನು ಇದನ್ನೆಲ್ಲ ಜೋಡಿಸ್ತಾರಲ್ವ, ಅದೆಲ್ಲ ಜೋಡಿಸೋ ವಿಡಿಯೋಗಳನ್ನ ತೋರಿಸ್ತೀನಿ.
ಹಿಂದೆ ಕಿಟಕಿಗೆ ಸ್ಕ್ರೀನಿಗೆ ಅಂತ ಈ ರೀತಿ ಸೀರೆಯಿಂದ ನೆರಿಗೆ ಮಾಡಿಕೊಂಡು ಡೆಕೋರ್ ಮಾಡೋದು ಈ ರೀತಿಯಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಎಲ್ಲಿ ಹಿರಿಯರನ್ನ ಕೂರಿಸ್ತೀವೋ ಅಲ್ಲಿಗೆ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿನ ಹಾಕ್ಕೊಂಡು ಈ ರೀತಿ ನೀಟಾಗಿ ರಂಗೋಲಿನ ಹಾಕ್ಕೊಳ್ತೀವಿ. ನಂತರ ಎರಡು ಬಾಳೆ ಎಲೆಗೆ ಈ ರೀತಿ ನೀಟಾಗಿ ಇಟ್ಟು ಇದಕ್ಕೆ ಅಕ್ಕಿನ ಹಾಕ್ಕೊಳ್ಳೋದು. ಇಲ್ಲಿ ನಮ್ಮ ಸಂಪ್ರದಾಯದ ಪ್ರಕಾರ ಒಂದು ಲೋಟ ಅಕ್ಕಿ ಹಾಕಿ ಅದ್ರ ಮೇಲೆ ಈ ರೀತಿ ಬಿಂದಿಗೆಗೆ ಶುದ್ಧವಾದ ನೀರನ್ನ ತಗೊಂಡು ಬಂದು
ಇದನ್ನೇ ನಾವು ಹಿರಿಯರು ಅಂತ ಪೂಜೆ ಮಾಡೋದು. ಇದನ್ನು ಅಕ್ಕಿ ಮೇಲೆ ಇಟ್ಕೊಂಡು ಅದಕ್ಕೆ ಕಳಸಕ್ಕೆ ಕಂಕಣ ಹಿಂಗಾರ ಎಲ್ಲನೂ ಹಾಕಿ ಈ ರೀತಿ ಅರ್ಶಿನ ಕುಂಕುಮನೆಲ್ಲ ಹಚ್ಕೊಳ್ತೀವಿ. ನಮ್ಮ ಅಕ್ಕ ಬಂಡೋರು ತುಂಬಾ ಶಾಸ್ತ್ರ ನಿಯಮಗಳು ಅದ್ರ ಪ್ರಕಾರವಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನೀಟಾಗಿ ಮಾಡ್ತಾ ಇದ್ದಾರೆ. ಈಗ ಕೊಡಪಾನ ನೀರಿಂದ ಒರೆಸ್ಕೊಂಡು ಇದಕ್ಕೆ ವಿಭೂತಿ ಕಟ್ಟು ಅರ್ಶಿನ ಕುಂಕುಮನ ಹಚ್ಚಿ ನಂತರ ಕಂಕಣನ ಕಟ್ಟು ಅದಕ್ಕೆ ಹಿಂಗಾರ ಹಾಗೆ ಎಲ್ಲದನ್ನು ಹಾಕ್ತಾರೆ. ನಮ್ಮ ಪುರಾತನ ಪದ್ಧತಿಯಿಂದ ಬಂದಿರೋದು. ಅಲ್ಲಿ ಅಕ್ಕಿ ಹಾಕಿರ್ತಾರೆ ಒಂದು ಲೋಟ ಅಳತೆ ಮಾಡಿ. ನಾಳೆ ಬೆಳಗ್ಗೆ ಅದನ್ನು ತೆಗೆದಾಗ ಒಂದಿಷ್ಟು ಅಕ್ಕಿ ಜಾಸ್ತಿ ನಮ್ಮ ಹಿರಿಯರು ಹರಿಸಿ ಆಶೀರ್ವಾದಿಸಿ ಹಾಕಿಟ್ಟಿರ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ಇವಾಗ ಈ ರೀತಿ ಎಲೆಯನ್ನು ಇಟ್ಟು ಅದಕ್ಕೆ ಹೊಂಬಾಳೆ ಅಂತಾರೆ, ನಮ್ಮ ಕಡೆ ಹಿಂಗಾರ ಅಂತ ಹೇಳ್ತೀವಿ, ಅದನ್ನು ಹಾಕಿ ಈ ರೀತಿ ಡೆಕೋರ್ ಮಾಡೋದು. ನಂತರ ಇದಕ್ಕೆ ನಮ್ಮ ಹತ್ರ ಇರೋ ಗೋಲ್ಡು, ಕಿವಿ ಓಲೆ, ಮೂಗ್ಬೊಟ್ಟು, ಸರಗಳು, ಹಾಗೆ ತಾಳಿ ಕೂಡ ಹಾಕಿ ಅಜ್ಜಿಗೆ ರೆಡಿ ಮಾಡ್ತೀವಿ. ಹಾಗೆ ಅಜ್ಜನಿಗೆ ಕೊಳಚೆನೂ ಉಂಗುರ ಕೂಡ ಹಾಕ್ತೀವಿ. ನಂತರ ಅವರಿಗೆ ತಂದಿರೋ ಹೊಸ ಬಟ್ಟೆ, ಸೀರೆ, ಪಂಚೆ, ಟವಲ್ಲು ಅದನ್ನೆಲ್ಲ ಇಟ್ಟು ಹಾಗೆ ಅವರಿಗೆ ಎಣ್ಣೆನ ಇಡ್ತೀವಿ. ಹಾಗೆ ಅಜ್ಜಿಗೆ ಎಲ್ಲ ಅಡಿಕೆ, ಎಣ್ಣೆ, ಕೊಬ್ಬರಿ ಎಣ್ಣೆ ಪ್ರತಿಯೊಂದು ವಸ್ತುಗಳನ್ನ ಇಟ್ಟು ಈ ರೀತಿ ಪೂಜೆನ ಮಾಡ್ತೀವಿ. ನಂತರ ಬಾಳೆ ಕಂಬ ಎಲ್ಲ ಕಟ್ಟಿ ಹೂವನ್ನೆಲ್ಲ ಮುಡಿಸಿ ಈ ರೀತಿ ಅಲಂಕಾರ ಮಾಡ್ತೀವಿ. ಅವರಿಗೆ ಇಷ್ಟವಾದ ಸ್ವೀಟು, ಬಿಸ್ಕೆಟು, ಬ್ರೆಡ್ಡು, ಹಣ್ಣು, ಹಂಪಲು ಎಲ್ಲದನ್ನು ಅವ್ರ ಮುಂದೆ ಇಟ್ಟು ನಂತರ ನಾವು ಮಾಡಿರೋ ಅಡುಗೆನ ಎಡೆ ಹಾಕಿ ಪೂಜೆನ ಮಾಡ್ಕೊಳ್ಳೋದು. ಈ ರೀತಿಯಾಗಿ ರೆಡಿ ಮಾಡಿದ್ದೀವಿ. ನಾನು ಸ್ವಲ್ಪ ಹೊತ್ತು ಕರ್ಗಡ್ನ ಕರಿಯೋದಕ್ಕೆ ಅಂತ ಕುತ್ಕೊಂಡೆ. ಎಲ್ಲರೂ ಒಬ್ಬರೇ ಸುಮಾರಷ್ಟನ್ನು ಕರಿಯೋದಕ್ಕೆ ಆಗಲ್ಲ, ಯಾಕಂದರೆ ಅದು ಸಾಕಷ್ಟು ಇದೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ವಲ್ಪ ಸ್ವಲ್ಪ ಹೊತ್ತು ನೀವು ಬನ್ನಿ, ನಾನು ಸ್ವಲ್ಪ ಹೊತ್ತು ಕರಿತೀನಿ ಅಂತ ಹೇಳಿ ಕರಿತಾ ಹೀಗೆ ಎಲ್ಲ ಮಜಾ ಮಾಡ್ಕೊತ ಖುಷಿ ಖುಷಿಯಾಗಿ ಅಡುಗೆಗಳನ್ನೆಲ್ಲ ಮಾಡಿ ಮುಗಿಸಿದ್ವಿ. ಅಡುಗೆ ಎಲ್ಲ ಫುಲ್ ಕಂಪ್ಲೀಟಾಗಿ ಮುಗ್ದಿದೆ. ಏನೆಲ್ಲ ಅಡುಗೆಗಳು ರೆಡಿಯಾಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ರೈಸ್ನ ಮಾಡಿದ್ದೀವಿ ಐದು ಸೇರು, ಹಾಗೆ ಇಲ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ. ನೆಕ್ಸ್ಟ್ ಬಂದು ಗೋಧಿ ನುಚ್ಚಿಂದ ಗೋಧಿ ಪಾಯಸನ ಮಾಡ್ತಾರೆ, ಅದು ಕೂಡ ಎಡೆಗೆ ಇಡಬೇಕಂತೆ. ನೆಕ್ಸ್ಟ್ ಇಲ್ಲಿ ಪಲ್ಯ, ಹಾಗೆ ಚಿತ್ರಾನ್ನ ಮತ್ತು ಕರ್ಗಡುಬು. ಈ ಕಡೆ ಕೋಸಂಬರಿಗೆ ಎಲ್ಲನೂ ರೆಡಿ ಮಾಡಿರ್ತೀವಿ, ಅದನ್ನು ಲಾಸ್ಟಿಗೆ ಕಲಸೋದು, ಯಾಕಂದರೆ ಅದು ಬೇಗ ಹಾಳಾಗುತ್ತೆ ಅಂತ. ಅದು ಎಡೆ ಹಾಕುವಾಗ ಕಲಸಿ ತೊಗೊಂಡೋದ್ರೆ ಆಯಿತು. ಅದಕ್ಕೆ ಮೊಸರು ಆ್ಯಡ್ ಮಾಡ್ಕೊಳ್ಬೇಕು. ಇನ್ನೆಲ್ಲ ಐಟಮು ಹಾಕಿದೆ. ಇದಿಷ್ಟು. ನಾನು ಇಲ್ಲಿ ಬೇಗ ಬೇಗ ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ಪೂಜೆನ ಮಾಡಿ ದೇವರಿಗೆ ಎಡೆನ ಹಾಕಿ ಕೆಳಗಡೆ ಮನೆಗೆ ಹೋಗಬೇಕು. ಅಲ್ಲಿ ಕೂಡ ಆಲ್ರೆಡಿ ಎಡೆನ ಹಾಕಿದ್ದಾರೆ. ಇಲ್ಲೂ ಪೂಜೆ ಆಗಿತ್ತು. ನಾನು ಮೇಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿ ಕೂಡ ಪೂಜೆ ಮುಗ್ದಿತ್ತು. ನೆಕ್ಸ್ಟ್ ಹಿರಿಯರಿಗೆ ಕೂಡ ಎಲ್ಲನೂ ನೀಟಾಗಿ ಜೋಡಿಸಿದ್ರು, ತುಂಬ ಚೆನ್ನಾಗಿ ಎಲ್ಲ ಹೂವಿಂದ ಎಲ್ಲ ಜೋಡಿಸಿ ಎಡೆನ ಇಲ್ಲೂ ಕೂಡ ಹಾಕಿದ್ದಾರೆ. ಇಲ್ಲೂ ಕೂಡ ಪೂಜೆನ ಮಾಡಿಕೊಂಡು ನೆಕ್ಸ್ಟು ನಾವು ಮೇಲ್ಗಡೆನೆ ಎಲ್ಲ ಊಟ ಎಲ್ಲ ಮೇಲ್ಗಡೆನೆ ಹಾಕೋದು. ಇವರು ನಮ್ಮ ಮಾವನ ಅಪ್ಪ ಮತ್ತು ಅಮ್ಮ. ಇವರಿಗೆ ನಾವೀಗ ಹಿರಿಯರ ಹಬ್ಬದ ಎಡೆನ ಹಾಕಿದ್ದು. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಪೂಜೆನ ಮಾಡಿ ನಮ್ಮನೆ ಪುಟ್ಟು ರಾಜ್ಕುಮಾರ ಕೂಡ ಹಿರಿಯರಿಗೆ ಪೂಜೆನ ಮಾಡಿ ನಾವು ಸ್ವಲ್ಪ ಅಲ್ಲಿಟ್ಟಿರೋ ಸ್ವೀಟು ಮತ್ತು ನೈವೇದ್ಯನ ತಗೊಂಡು ನೆಕ್ ಮೇಲ್ಗಡೆ ಬಂದಿರೋ ಎಲ್ಲ ನೆಂಟರುಗಳಿಗೆ ಊಟನ ಹಾಕ್ತಾಯಿದ್ದೀವಿ. ಸೊ ಲಾಸ್ಟ್ ಲಾಸ್ಟಿಗೆ ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಆಯಿತು. ತುಂಬ ಜನನೂ ಬರ್ತಾಯಿದ್ರು ಮೇಲೆ ಮೇಲೆ. ಇಲ್ಲಿ ಕೂಡ ಆಗಿ ಒಳಗೆ ಕೂಡ ಊಟನ ಹಾಕ್ತಾಯಿದ್ವಿ. ಹಾಕೋದು ಎಲೆ ತೆಗೆಯೋದು ಎಲ್ಲ ಕೆಲಸಗಳೆಲ್ಲ ಸುಮಾರಷ್ಟು ಆಯಿತು. ಆ್ಯಂಡ್ ಆಮೇಲೆ ನಾನು ಬಂದು ಅಡುಗೆ ಮನೆ ನೋಡಿದಾಗ ನನ್ನ ಅಡುಗೆ ಮನೆ ಈ ರೀತಿಯಾಗಿ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿತ್ತು. ಬೆಳಗಿಂದ ತುಂಬಾ ಸುಸ್ತಾಗಿತ್ತು, ತುಂಬಾ ಕೆಲಸಗಳು, ಬಂದವರಿಗೆಲ್ಲ ಊಟ ಇಟ್ಟು ಮತ್ತು ಇದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ರೊಟ್ಟಿ ಮತ್ತು ಅದೇ ಪಲ್ಯನ ತಿಂದು ಮಧ್ಯಾಹ್ನಕ್ಕೆ ಮೀನು ಫ್ರೈ ಮತ್ತು ಚಿಕನ್ ಗ್ರೇವಿ ಆ್ಯಂಡ್ ಮಟನ್ ಸಾಂಬಾರನ್ನ ಮಾಡಿದ್ವಿ. ಅಪ್ಪ ಅಮ್ಮ ರಿಲೇಟಿವ್ಸ್ಗಳೆಲ್ಲ ಇದ್ರಲ್ವ, ಸೊ ಅವರೆಲ್ಲ ಮಧ್ಯಾಹ್ನ ಇದನ್ನೆಲ್ಲ ಊಟ ಮಾಡಿಕೊಂಡು ಊರಿಗೆ ಹೋಗೋರೆಲ್ಲ ಊರಿಗೆ ಹೋದರು. ಹಾಗೆ ನಾದಿನಿ ಮತ್ತು ಮಕ್ಕಳು ರಜೆಗೆ ಅಂತಲೇ ಬಂದಿದ್ದಾರೆ, ಅವ್ರ ಮನೇಲೇ ಇದ್ದಾರೆ. ಸೊ ಇಷ್ಟು ವಿಡಿಯೋನ ನಾನು ಎಡಿಟ್ ಮಾಡಿ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಹಬ್ಬಕ್ಕೆ ಕೆಲಸ ಮಾಡಿ ತುಂಬಾ ಸುಸ್ತಾಗಿತ್ತು. ಆ್ಯಂಡ್ ಮನೇಲೂ ಮಕ್ಕಳು ಗಲಾಟೆ ಹಾಗೆ ಹರಟಿಕೆಗಳನ್ನೆಲ್ಲ ತೆಗೆಯೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಸೊ ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಇರೋ ಬೆಲ್ ಬಟನ್ ಐಕಾನ್ನ ಕ್ಲಿಕ್ ಮಾಡಿ. Thank you all, take care, bye.